ಏನೇ ರಂಗಕ್ಕಯ್ಯ, ಉಂಡೆ? ಇನ್ನ ಇಲ್ಲ ಕಣೆ, ಉಣ್ಬೇಕು ಈಗ. ಅಡ್ಗೆ ಮಾಡ್ದೆ, ನಮ್ಮ ಯಪ್ಪ ಉಂಡು ಓತು ಕೂಲಿನ. ನನ್ಗೆ ಯಾಕ ಸೆನಕಿಲ್ಲ, ಅದಕ್ಕೆ ನಾನು ಎಲ್ಗೂ ಹೋಗಲ್ಲ. ಹಾ, ನೀನ್ ಎಲ್ಗೂ ಹೋಗಲ್ಲ ಕೂಲಿನ? ನಾನು ಎಲ್ಗೂ ಹೋಗಲ್ಲಮ್ಮ. ಅದೇ ಲಸ್ಮ ಕರೆದು ಒಂದಿಟ್ಟು ಕಡ್ಡಿ ಕೊಯ್ದಿದ್ರಲ್ಲ, ಅದನ್ನ ಶಿವ್ಡ್ ಕಟ್ಟಕ್ ಹೋಗ್ಬೇಕಾಗಿತ್ತು. ಮಳೆ ಬಂತಲ್ಲ, ಅದಕ್ಕೆ ಸುಮ್ಮನಾಗಿದೆ. ಇವತ್ತು ಬೇಡ, ನಾಳೆ ಕಟ್ಟಣ ಅಂತ ಏಳೆ ಲಸ್ಮಕ್ಕ, ಇವತ್ತು ಹೋಗಿಲ್ಲ. ಹಾ, ಹೌದಾ? ನಾನೇನ್ ಕರ್ಲಿಲ್ಲ ಅಮ್ಮ, ಕರ್ದಿದ್ರೆ ನಾನು ಬತ್ತಿದ್ದೆ. ಹಾ, ಏ ಅದಿನೇನ್ ಸ್ಯಾನೆ ಇಲ್ಲ. ನಾನು ಲಸ್ಮಕ್ಕ ಅವ್ರ ಅತ್ತೆ ಗುಂಡಜ್ಜಿ ಅಂತ ಬರುತ್ತಂತೆ, ನಾಲ್ಕು ಕಟ್ಟಿರ ಆಗುತ್ತೆ ಅಂತ ನಾ ಯಾರಿಗೂ ಹೇಳಿಲ್ಲ. ಹಾ, ತೆನೆ ಕೊಯ್ಯಕ್ಕೂ ಕಡ್ಡಿ ಕೊಯ್ಯಕ್ಕೂ ಸ್ಯಾನೆ ಜನಕ್ಕೆ ಹೇಳಿದ್ಲು. ಎಲ್ಲ ಜಲ್ದ ಆತು ಒಂದ್ ವಾರಕ್ಕೆ. ಹಾ, ಇವಾಗ ಕಡ್ಡಿನ ಅದು ನೆಂದೈತಲ್ಲ, ಒಂದಿಟ್ಟು ಒಣಗ್ಲಿ, ನಾಳೆ ಕಟ್ಟಣ ಅಂತ ಹೇಳೆ. ಹಾ, ಅಲ್ಲ ಕಣೆ ಭಾಗ್ಯಮ್ಮ, ನಿನ್ಗೊಂದು ವಿಷಯ ಗೊತ್ತೇ? ಆ ಸಾಕಮ್ಮನ್ನ ಕರ್ಕೊಂಡೋಗಿ ಹೋಟ್ಲಾಗೆ ಮುಸ್ರೆ ತೊಳೆಯಕ್ ಬಿಟ್ಟಿದ್ಲಂತೆ ಗಂಗಿ. ಹ್ಮ್, ನೆನ್ನೆ ದಿವಸ ಬಂದಿದ್ಲು ಸೊಂಟ ನೋವು. ಯಪ್ಪ, ಕುಕ್ಕಂಡ್ ಮುಸ್ರೆ ತೊಳೆದು ಸಾಕಾಗೋತು ಅಂತ ಹೇಳಿ ಬಡ್ಕೊಂತಿದ್ಲು ಅಲ್ಲಿ. ಹ್ಮ್, ಮನೆ ಬಾಗ್ಲ ಕುಕ್ಕಂಡು. ಹ್ಮ್, ನಿನಗ್ ಗೊತ್ತೇ? ಹ್ಞೂ, ಗೊತ್ತೇಳು. ಆದ್ರೆ ಮುಸ್ರೆ ತೊಳೆಯಕ್ಕೆ ಬಿಟ್ಟು ಬಂದಿರೋದೇನೋ ಗೊತ್ತಿತ್ತು, ಆದ್ರೆ ತಿರ್ಗಾ ಅವಳು ವಾಪಸ್ ಬಂದೇಳೆ ಎಂಬುದು ಗೊತ್ತಿರ್ಲಿಲ್ಲಮ್ಮ. ಯಾವಾಗ ಬಂದ್ಲೆ ನಿನ್ನೆ ಸಹ? ನಾನೆಲ್ಲನೋ ಅಲ್ಲೇ ಕೆಲಸ ಮಾಡ್ಕೊಂಡು ಇರ್ತಾಳೋ ಏನೋ, ತಂಗ್ಳದ್ ಪಂಗ್ಳದು ಒಂಬಕ್ಕಿಕ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾ, ಅದೇ ಬಂದೇವಳ. ಅಯ್ಯ, ಅವಳು ಮುಸ್ರೆ ತೊಳ್ಕೊಂಡಿರ್ತಾಳ ಹೋಟ್ಲಾಗೆ? ಹಾ, ನೀನ್ ಒಳ್ಳೆ ಚೆನ್ನಾಗಿ ಕೇಳ್ತೀಯ ಕಣೆ ಭಾಗ್ಯಮ್ಮ. ಮನೆಗೆ ಅವಳು ಒಂದ್ ಲೋಟನ ತೊಳೆದಿಕ್ಕಲ್ಲ. ಗಂಗಿ ಬರೋದ್ಕು ಮೊದ್ಲು ಅಲ್ಲಿ ಇಲ್ಲಿ ಸಾರು ಇಸ್ಕೊಂಬಂದು ಊಟ ಮಾಡಾಳು. ಏನೋ ಒಂದ್ ತಟ್ಟೆನೋ ಲೋಟನೋ ಇದ್ದೆ ತೊಳೆದ ಅದೇ ಇಕ್ಕಳ, ಅದನ್ನ ತಿಕ್ತಾನೂ ಇರ್ಲಿಲ್ಲ. ಹಾ, ಅಂತವಳು ಹೋಟ್ಲಾಗೆ ಮುಸ್ರೆ ತೊಳ್ಕೊಂಡಿರ್ತಾಳ. ಮೊಸರೇನು ತೊಳೆಯಲ್ಲ, ಏನೂ ಇಲ್ಲ. ಹೋಟ್ಲಾದೇನೆ ಬೈದ್ ಬಂದ್ಲಂತೆ, ನಾನು ಬರೋದಿಲ್ಲ ಅಂತ ಹೇಳಿ. ಹಾ, ಅಲ್ಲ ಕಣೆ ಭಾಗ್ಯಮ್ಮ, ಸರಿಯಾದ ಸೊಸೆನೆ ಸಿಕ್ಕೇಳಿ ಸಾಕಮ್ಮಗೆ. ಹ್ಮ್, ಅಲ್ಲ, ಕೂಲಿ ದುಡ್ಡು ತಕೊಂಡೋಗಿ ಹೋಟ್ಲಾಗೆ ಚೆನ್ನಾಗಿ ತಿಂದವಳಂತೆ. ಅದಕ್ಕೆ ಹೋಗಿ ದುಡ್ಡು ಕಿತ್ಕೊಂಬಂದ್ಲಂತೆ ಗಂಗಿ. ಹೋಟ್ಲಾರು ದುಡ್ಡು ಕೊಡ ತಕನ ಏ ನಾವು ಬಿಡಲ್ಲ ಅಂತ ಹೇಳಿ ಅಲ್ಲಿ ಮೊಸರೆ ತೊಳೆಯಕ್ಕೆ ಇಕ್ಕಿದ್ರಂತೆ. ಹಾ, ಸಾಕಾಗೋತ ಆ ಮುಸ್ರೆ ತೊಳೆದ್ ಬರೋಷ್ಟೊತ್ತಿಗೆ ಅಂತ ಹೇಳಿ ಗೋಳಾಡ್ತಿದ್ಲು. ಹಾ, ಅಷ್ಟಾದ್ರೂ ಅವಳ ಕೊಬ್ಬು ಮಾತ್ರ ಕರ್ಗಿಲ್ಲ ಸಾಕಿದು. ಹಾ, ಅಷ್ಟೇ ಅಲ್ಲ ಕಣೆ ರಂಗಕ್ಕಯ್ಯ, ಅಯ್ಯೋ ಹೋಟ್ಲಾಗೆ ಆ ಹೋಟ್ಲಾರ್ತಗೆ ನಾನು ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳ್ಕೊಂಡಿದ್ಲಂತೆ ಅವಳು. ಹ್ಮ್, ಸಾಕಮ್ಮ. ಆ, ಸಾಕಮ್ಮ ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳಿ ಹೋಟ್ಲಾರ್ತಗೆ. ಅಯ್ಯೋ ರಾಮ, ಯಾಕಂತೆ? ಯಾಕೆಂದ್ರೆ ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತಂದ್ರೆ ಮರ್ಯಾದೆ ಜಾಸ್ತಿ ಅಲ್ಲ, ಸಾವುಕಾರ ಅಲ್ಲ ಅವನು, ಅದಕ್ಕೆ. ಹ್ಮ್, ಹಂಗಂತ ಹೇಳ್ಕೊಂಡವಳೆ. ಸಿಗಡು ಸಿದ್ದನ ಹೆಂಡತಿ ಅಂತಂದ್ರೆ ಆಮೇಲೆ ಸಿಗಡು ಸಿದ್ದ ಬೇರೆ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡಿರ್ತಾನೆ, ಹೋಟ್ಲಾಗ ಎಲ್ಲಿ ಸಾಲ ಮಾಡಿರ್ತಾನೋ ಏನೋ, ಆಮೇಲೆ ನಮ್ ತಾಗಿರೋ ದುಡ್ಡೆಲ್ಲ ಕಿತ್ಕೊಂಡ್ ಕಳ್ಸಿರಿ ಏನ್ ಮಾಡೋದು ಅಂತ ಹೇಳಿ ಸಾವುಕಾರ ಸಿದ್ದಪ್ಪನ ಹೆಂಡತಿ ನಾನು ಅಂತನ ಹೇಳಂತೆ ಹೋಟ್ಲಾರ್ತಗೆ. ಹ್ಮ್. ಆ, ಇದೇನಪ್ಪ ಇದು? ಈ ಲೌಡರ್ ಹಿಂಗ್ ಮಾತಾಡ್ತಾ ಇದ್ದಾರೆ? ಸಾಕಮ್ಮ ಹೋಟ್ಲರ್ತಗೆ ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳ್ಕೊಂಡವಳ. ಇವ್ರು ಏನ್ ಮಾತಾಡ್ತಾ ಇದಾರೆ? ಏನ್ ಇವ್ರು ಮಾತಾಡೋದು ನಿಜಾನಾ ಸುಳ್ಳ? ಇದೇನಪ್ಪ ಇದು, ನನ್ನ ಕೈ ನಂಬಕ್ಕೆ ಆಗ್ತಾ ಇಲ್ಲ. ಸಾಕಿ ಯಾಕೆ ಹಿಂಗ್ ಹೇಳ್ತಾಳೆ?
ಅಯ್ಯೋ ದೇವ್ರೆ, ಮರ್ಯಾದೆ ಜಾಸ್ತಿ ಅಂತ ಹೇಳಿ ಕಂಡರ್ ಹೆಂಡತಿ ಅಂತ ಹೇಳ್ಕೊಂಡ್ರೆ, ಏ ಮಾನ ಮರ್ಯಾದಿಲ್ಲ ಅವಳೆ ಸಾಕಿಗೆ. ಏ ಹೋಗತ್ಲಾಗೆ, ನಾಸಿ ಕೆಟ್ಟಳ ಅವಳಂತೂ. ಏಯ್ ಭಾಗ್ಯಮ್ಮ, ಏನು ಹೇಳ್ತಾ ಇದ್ಯಾ? ಹಾ? ಓ ಕಾಳಮ್ಮರು, ನೀವೇನಿಲ್ಲಿ? ಯಾಕೆ ನಾನು ಇಲ್ಲಿಗೆ ಬರಬಾರ್ದಾ? ಹಾ? ಅಲ್ಲ, ಏನೋ ಮಾತಾಡ್ತಾ ಇದ್ದೆ, ಸಾವ್ಕಾರ ಸಿದ್ದಪ್ಪನ ಹೆಂಡತಿ ಅಂತನ ಸಾಕಮ್ಮ ಏನೋ ಹೇಳೆವಳೆ ಅಂತನ ಹೇಳ್ತಿದ್ದಲ್ಲಿ, ಎಲ್ಲಿ ಹೇಳೆವಳೆ, ಯಾರ್ ತಪ್ಪು ಯಾರ್ ಕುಟಿ ಹೇಳೆವಳೆ ಸಾಕಿ? ಹಾ, ಅದೇನೇ ಮಾತಾಡ್ತಿದ್ರಿ ನೀವಿಬ್ರು? ನೀವಿಬ್ರು ಮಾತಾಡಿದ್ದು ನಿಜನೇನೆ? ಕಾಳಮ್ಮರೇ, ನಾವು ಅದು ಹಂಗಂತ ಎಲ್ಲಿ ಮಾತಾಡಿವಿ ನಾವು? ಸುಮ್ಮನೆ ಏನೋ ಮಾತಾಡ್ತಿದ್ವಿ ಅಷ್ಟೇ ಸಾಕಮ್ಮನ ವಿಷಯ. ಏ, ನೀವು ಸಾಕಮ್ಮನ ವಿಷಯ ಮಾತಾಡಿದ್ರೆ ನಾನೇನು ನಿಮ್ಮನ್ನ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಸಾಕಮ್ಮ ಏನು ಯಾವ್ದೋ ಹೋಟ್ಲಾಗೆ ಸಾವ್ಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳೆವಳೆ ಅಂತ ಹೇಳ್ತಿದ್ಲು ಈ ಬಾಗಿ. ಹಾ, ಅದೇನು ಅಂತನ ಸರಿಯಾಗಿ ಹೇಳ್ರಿ. ಹೇಳ್ತೀರಾ ಇಲ್ವೇ? ಏ ಭಾಗ್ಯಮ್ಮ, ನೀನೇ ತಾನೇ ಹೇಳ್ತಿದ್ದಳು, ಹೇಳೆ ಅದೇನು ಅಂತನ ಸರಿಯಾಗಿ. ಹೇಳ್ತೀನಿ ಇರ್ರಿ, ಅದ್ಯಾಕೆ ಹಂಗಾಡ್ತೀರ? ಹಾ, ಕಳವಿಲ್ದಲ್ಗೆ ಭಯ ಯಾಕೆ? ನನಗೆ ಯಾಕೆ ಭಯ? ಇರೋದಿದ್ದಂಗೆ ಹೇಳಕ್ಕಿ. ಆ ಸಾಕಮ್ಮ ಸೊಸೆ ಕೂಲಿ ದುಡ್ಡು ತಕೊಂಡೋಗಿ ಮಿಲ್ಟ್ರಿ ಹೋಟ್ಲಿಗೆ ಹೋಗಿದ್ಲಂತೆ, ಏನೋ ಕೋಳಿ ಸಾರ್ನ ತಿಂಬಕ್ಕೆ. ಅಲ್ಲಿ ಆ ಹೋಟ್ಲರು ನೀವ್ ಯಾರು ಏನು ಎತ್ತ ಅಂತ ಕೇಳಿದಕ್ಕೆ ನಾನು ಸಾವ್ಕಾರ ಸಿದ್ದಪ್ಪನ ಹೆಂಡತಿ ಅಂತ ನಾ ಹೇಳಿದ್ಲಂತೆ ಆ ಹೋಟ್ಲರ್ತಾಗೆ. ಹಾ, ಅದನ್ನೇ ಹೇಳ್ತಿದ್ದೆ ಅಷ್ಟೇನೆ. ಹಾ. ಅಯ್ಯೋ ದೇವ್ರೆ, ಹಂಗಂತ ಹೇಳಿದ್ಲಂತ ಹೋಟ್ಲರ್ತಾಗೆ? ಹಾ, ಅವಳಿಗೇನ್ ಬಂದಿತ್ತೆ ಕೇಡ್ಗಾಲ? ನೀವ್ ಹೇಳ್ತಾ ಇರೋದು ನಿಜನೇನೆ? ನಾವ್ಯಾಕೆ ಸುಳ್ಳು ಹೇಳೋಣ? ಹಾ, ಇಲ್ದೇ ಇರೋದ್ ಮಾತಾಡ್ಕೊಂಡ್ ಕೂಕಮ್ಮಕ್ಕೆ ನಮ್ಗೇನು ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ? ಆ ಗಂಗಿನೇ ನಮ್ತ ಹೇಳಿದ್ದು. ಬೇಕು ಅಂದ್ರೆ ಆ ಸಾಕಮ್ಮನ್ ಸೊಸೆನ ನೀವೇ ಹೋಗಿ ಕೇಳೋಗ್ರಿ. ಹಾ, ಹೋಟ್ಲಾಗೆ ಆ ಸಾಕಮ್ಮ ಹೆಂಗ್ ಹೇಳ್ಕೊಂಡಿದ್ದಾಳೆ, ಸಾವ್ಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳಿದ್ದಾಳ ಇಲ್ವಾ ಅಂತ ಹೇಳಿ ಅವಳನ್ನೇ ಕೇಳೋಗ್ರಿ. ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ, ಹಾ, ಅವಳೇ ಹೇಳ್ತಾಳೆ ನಿಮಗೆ. ಅವಾಗಾದ್ರೂ ನಿಜ ಅಂಬೋದು ಗೊತ್ತಾಗುತ್ತೆ ನಿಮ್ಗೆ. ಏ, ನನಗೆ ಗೊತ್ತೈತಿ, ನನಗೂ ಸಾಕಮ್ಮಗುನು ಜಗಳ ತಂದಿಕ್ಬೇಕು ಅಂತ ಹೇಳಿ ಹಿಂಗೆ ಇಲ್ಲದೆಲ್ಲ ಮಾತಾಡ್ತಿದ್ರಿ ಅನ್ಸುತ್ತೆ ನಾನು ಬರೋದ್ ನೋಡಿ. ಹಾ, ನಿಮ್ ಬಗ್ಗೆ ನಮಗ್ ಗೊತ್ತಿಲ್ವೇನೆ? ನೀವಿಬ್ರು ಆ ಲಸ್ಮಕ್ಕನ್ ಚೇಲಾಗಳು, ಅವಳು ಹೇಳ್ದಂಗೆ ಕೇಳ್ತೀರಾ. ಹಾ, ಅದಕ್ಕೆ ಮತ್ತೀಗ ನನಗೂ ಸಾಕಮ್ಮಗುನು ಜಗಳ ತಂದಿಕ್ಕಿ ನಮ್ಮನ್ನು ದೂರ ಮಾಡ್ಬೇಕು ಅಂತನ ಹೆಂಗ ಎಲ್ಲ ಸುಮ್ಮನೆ ನಾನು ಇಲ್ಲಿ ಬರೋದ್ ನೋಡಿನೇ ಮಾತಾಡ್ಕೊಂಡು ನಿಂತಿದ್ದೀರಾ ಅನ್ಸುತ್ತೆ. ಹಾ, ನನಗ್ ಗೊತ್ತಿಲ್ವಾ ನಿನ್ ಬಗ್ಗೆ? ನಾವ್ ಹೇಳೋದು ಸುಳ್ಳು ಅಂತ ನಿನಗನ್ಸಿದ್ರೆ ಹೋಗಿ ಆ ಸೊಸೆನೆ ಕೇಳೋಗ್ ಹೋಗಿ. ಹಾ, ನಮ್ಮನ್ನ ಯಾಕೆ ಕೇಳ್ತೀಯ? ನಾವೇನೇನು ಬೇಕು ಬೇಕು ಅಂತ ಹೇಳಿ ನಿನ್ ನೋಡಿ ಏನ್ ಮಾತಾಡ್ತಿರ್ಲಿಲ್ಲ, ಇರೋ ವಿಷಯನ ಮಾತಾಡ್ತಿದ್ವಿ ಅಷ್ಟೇನೆ. ನಮಗೂ ಗೊತ್ತಿರ್ಲಿಲ್ಲ ಈ ವಿಷಯ. ಆ ಗಂಗಿಯಿಂದ ನನಗ್ ಗೊತ್ತಾಗಿರೋದು. ಗಂಗಿ ಬಂದು ಹಂಗಂತ ಹೇಳಿಳು. ನಮ್ಮ ಅತ್ತೆ ಅಲ್ಲಿ ಹೋಟ್ಲರ್ತಾಗೆ ಸಾವ್ಕಾಸಿದ್ದಪ್ಪನ ಹೆಂಡತಿ ಅಂತನ ಹೇಳ್ಕೊಂಡಿತ್ತಂತೆ, ಅವರೇ ಹೇಳಿರು ಹೋಟ್ಲಾರು ಅಂತನ ಅವಳೇ ಹೇಳಿದ್ದು. ಹಾ, ನಾವ್ಯಾಕೆ ಸುಮ್ ಸುಮ್ನೆ ಮಾತಾಡೋಣ? ಹಾ, ಬೇಕು ಅಂದ್ರೆ ಹೋಗ್ ಕೇಳೋಗು ಅಂತ ಹೇಳಿದ್ರು ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಸುಮ್ಮನೆ ಹೋಗು. ಹಾ, ಆಯ್ತ್ ಕಣಿ, ಹೋಗ್ತೀನಿ ಹೋಗ್ತೀನಿ. ಹ್ಞೂ, ಕೇಳ್ತೀನಿ ಆ ಗಂಗಿನೂ ಹಿಂಗಂದವಳ ಇಲ್ವಾ ಅಂತೇಳಿ. ಅವಳು ಏನಾದ್ರೂ ಇಲ್ಲ ಅಂತಂದ್ಲಿ ಅವಾಗ ನಿನ್ಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ಬಾಗಿ. ಹಾ, ನಾಲ್ಕು ಕಣ್ಣು ಕೇಳಿದ್ಯಾ, ಆಮೇಲೆ ಎಂಟು ಕಣ್ಣಾಗಂಗ್ ಮಾಡ್ಬಿಡ್ತೀನಿ. ಹುಷಾರು. ನಮ್ಮ ಮನೆಯವ್ರ ಬಗ್ಗೆ ಏನಾನ ಮಾತಾಡಿದ್ರೆ ಇಲ್ಲ ಸಲ್ಲದ ನಾನೇನ್ ಸಹಿಸ್ಕೆಮಲ್ಲ. ಓಹೋ, ಅಲ್ಲ ಸಾಕಮ್ಮ ನಾನು ಹೇಳ್ದಂಗೆ ಕೇಳ್ತಾಳೆ ಅಂತ ಹೇಳಿ ಅವಳನ್ನು ನನ್ನಿಂದ ದೂರ ಮಾಡ್ಬೇಕು ಅಂತ ಹೇಳಿ ಹಿಂಗ್ ಮಾತಾಡ್ತಾ ಇದೀರಿ ಕಣಿ ನೀವು. ಹಾ, ಯಾಕ ಕಾಳಕಯ್ಯ, ಆ ಭಾಗ್ಯಮ್ಮ ನೀನ್ ಬರೋದ್ ನೋಡ್ಲು ಇಲ್ಲ. ನಾನ್ ನೋಡ್ದೆ, ಬಂದ್ರು ಬತ್ತೀಯ ಬಿಡು ಅಂತ ಹೇಳಿ ಸುಮ್ಮನಾದೆ. ನೀನ್ ನೋಡ್ಲಿಲ್ಲ ಅವಳು, ನಿನ್ ನೋಡೇನು ಹೇಳಲಿಲ್ಲ, ನಿನ್ ವಿಷಯನಾಗ್ಲಿ ಸಾಕಮ್ಮನ ವಿಷಯನಾಗ್ಲಿ ಅಂತಾನ. ಹಾ, ಆ ಸಾಕಮ್ಮ ಅಲ್ಲಿ ಹೋಟ್ಲರ್ತಾಗೆ ಹಂಗೆ ಹೇಳಿರೋದಂತೆ, ಅದಕ್ಕೆ ಅದ್ನ ಹೇಳ್ತಿದ್ಲ ಅಷ್ಟೇನೆ. ಅಷ್ಟೊಳಗೆ ನೀನ್ ಬಂದು ಕೇಳಿಸ್ಕೊಂಡೆ ಅಷ್ಟೇನೆ. ಈ ಸಾಕಿಗೆ ಏನ್ ಬಂದಿತ್ತಪ್ಪ ದೊಡ್ಡ ರೋಗ? ಅವಳೆ ಯಾಕಂಗೆ ಹೇಳಿಳು? ಹಾ, ಮನ ಮರ್ಯಾದೆ ಇಲ್ದಾಳು, ಥೂ ನಾಸಿ ಕೆಟ್ಟಾಳು. ನನ್ ಮರ್ಯಾದೆ ತೆಗಿಬೇಕು ಅಂತಾನೆ ಹೇಳ್ಕೊಂಬತ್ತಾ ಇದ್ದಾಳೋ ಏನು? ಇರು, ಹೋಗಿ ಕೇಳ್ತೀನಿ. ಹಾ, ಅವಳ ಗ್ರಾಚಾರ ಬಿಡ್ತೀನಿ ಸಾಕಿಗೆ. ಹೋಗಮ್ಮ ಕಾಳಮ್ಮರೇ, ಹೋಗ್ರಿ, ಹೋಗಿ ಅಲ್ಲಿ ಕೇಳೋಗ್ರಿ, ವಿಚಾರಿಸೋಗ್ರಿ, ಗೊತ್ತಾಗುತ್ತೆ ನಿಮಗೆ ನಾನು ಹೇಳಿರೋದು ನಿಜಾನೋ ಸುಳ್ಳೋ ಅಂತಾನ. ಸುಮ್ಮನೆ ಯಾಕೆ ಇಲ್ಲಿ ನಿಂತ್ಕೊಂಡು ಬಾಯಿ ಬಡ್ಕಂತೀಯ? ಸುಮ್ಮನೆ ಹೋಗು. ಏನೇ ಬಾಗಿ, ಯಾಕೆ ಜೋರಾಗ್ತೈತಲ್ಲ ಮಾತೆಲ್ಲನ? ನನ್ನೇನು ನಾಯಿ ಅನ್ಕೊಂಡ್ಬಿಟ್ಟೆ ಬಡ್ಕಮಕ್ಕಿ? ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ. ಇವಾಗ ನಾನು ಕೊಟ್ಟು ಬಂದ್ರೆ ಏನೂ ಇಲ್ಲ ನೋಡು, ನೀನು ಒಟ್ಲಿಗೆ ಅನ್ಸ್ಬಿಡ್ತೀನಿ. ಓಹೋ, ಅಲ್ಲ, ಅಲಸ್ಮಿ ಜೊತೆಗೆ ಸೇರ್ಕೊಂಡು ನೀನು ಮಾತಾಡೋದ್ ಕಲ್ತ್ಕೊಂಡ್ಬಿಟ್ಟಿದ್ಯಾ. ಸಾವುಕಾರರು ಮನೆಯವರು ಅಂತಂದ್ರೆ ಮರ್ಯಾದಿನೇ ಕೊಡಲ್ವಲ್ಲ ಒಂದಿಷ್ಟು ನೀವು. ಹಾ, ಐತೆ ಕಣ್ರೆ ನಿಮ್ಗೆಲ್ಲರಿಗೂ ಐತೆ. ಹಾ, ಮೊದ್ಲು ಹೋಗಿ ಆ ಸಾಕಿನ ವಿಚಾರಿಸ್ತೀನಿ. ಏನ್ ರಂಗಕ್ಕಯ್ಯ, ಭಾಗ್ಯಮ್ಮ, ಏನೇ ಸಮಾಚಾರ? ಯಾಕೆ ಹಿಂಗ್ ಮಾತಾಡ್ಕೊಂಡು ನಿಂತಿದ್ರ? ಏನೈತೆ? ಅದೇ ಕಣೆ ಲಸ್ಮಕ್ಕ, ಆ ಸಾಕಮ್ಮ ಹೋಟ್ಲರ್ತಾಗೆ ನಾನು ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳ್ಕೊಂಡಿಲ್ಲಲ್ಲ, ಅದನ್ನ ನಾವು ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಅದನ್ನ ಕೇಳಿಸ್ಕೊಂಡು ಈ ಅಮ್ಮ ನಾನು ಬೈತಾ ಇದ್ದಾಳೆ. ಹಾ, ನಾನೇನೋ ಇಲ್ದೇ ಇರೋದೆಲ್ಲ ಹೇಳ್ತಾ ಇದ್ದೀನಿ ಏನೋ ಅಮ್ಮಂಗೆ. ಹಾ, ಅಲ್ಲಿ ಹೋಗಿ ವಿಚಾರಿಸು ಅಂತಂದ್ರೆ ಇಲ್ಲೇ ಬಾಯಿ ಮಾಡ್ಕೊಂಡು ನಿಂತೈತಿ. ಓ, ಇವರು ಸಾವುಕಾರ ಸಿದ್ದಪ್ಪ ಅವರ ಮೊದಲನೇ ಹೆಂಡತಿ. ಮೊದಲನೇ ಹೆಂಡತಿನ? ಮತ್ತೆ ಎರಡನೇ ಹೆಂಡತಿ ಯಾರು ಲಸ್ಮಕ್ಕ? ಇನ್ಯಾರು, ಆ ಸಾಕಮ್ಮ ಇದ್ದಾಳಲ್ಲ, ಅವಳೇ ಹೇಳ್ಕೊಂಡವಳಲ್ಲ ಹೋಟ್ಲರ್ತೆಗೆ ನಾನು ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತಾನ. ಹಾ, ಇವರು ಮೊದಲನೇ ಹೆಂಡತಿ, ಅವಳು ಎರಡನೇ ಹೆಂಡತಿ, ಅದಕ್ಕೆ ಪಾಪ ಹಂಗೆ ಹೇಳ್ಕೊಂಡವಳೆ ಅನ್ಸುತ್ತೆ. ಏ ಲಕ್ಷ್ಮಿ, ಬಾಯಿ ಮುಚ್ಚೆ ಸಾಕು. ನೀನ್ ಹೇಳೋ ಮಾತು ಯಾರನ್ನ ಕೇಳಿಸ್ಕೊಂಡ್ರೆ ಆಮೇಲೆ ನಿಜ ಅನ್ಕೊಂಡ್ಬಿಟ್ಟಾರು. ಸಾವುಕಾರ ಸಿದ್ದಪ್ಪಗೆ ಇರೋದು ಎಂದ್ಗೂ ಇಂದ್ಗೂ ಎಂದೆಂದಿಗೂ ಒಬ್ಳೆ ಹೆಂಡತಿ, ಅದು ನಾನ್ ಮಾತ್ರ. ಹಾ, ಎಣ್ಣೆ ಹೆಂಡತಿ ಬರಕ್ಕೆ ಸಾಧ್ಯನೇ ಇಲ್ಲ, ನಾನಿದ್ದಂಗೆನೆ. ಏನೇ ಬೊಗಳ್ತಾ ಇದ್ದೆ ನೀನು? ಅಯ್ಯೋ, ನಾನೇನ್ ಸುಳ್ಳು ಹೇಳಿ? ಹಾ, ಸಾಕಮ್ಮನೇ ಹೇಳ್ಕೊಂಬತ್ತಾ ಇದ್ದಾಳೆ ಎಲ್ಲ ತಗೋನು, ನಾನು ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತಾನೆ. ಹಾ, ಅವಳು ಹೆಂಡತಿ ಆದ್ರೆ ನೀನ್ ಹೆಂಡತಿ ಆದ್ರೆ ಅವಳು ಹೆಂಡತಿ ಅಂತ ಹೇಳ್ಕೊಂಡ್ರೆ ಇನ್ನೇನು, ನೀನ್ ಮೊದಲನೇ ಹೆಂಡತಿ ಇರ್ಬೇಕೇನೋ, ಅವಳು ಎರಡನೇ ಹೆಂಡತಿ ಏನೋ ಅಂತ ಅಂದೆ ಅಷ್ಟೇನೆ. ಬಿಡು, ನೀನ್ ಯಾಕೆ ಅದಕ್ಕೆ ಸಿಟ್ ಮಾಡ್ಕೊಂತೀಯ? ಹೋಗಿ ಅಲ್ಲಿ ಸಾಕಮ್ಮನ್ ವಿಚಾರಿಸು, ನಮ್ಮನ್ನ ಯಾಕೆ ಬೈತೀಯ? ಹಾ, ಅವಳು ತಾನೇ ಹೇಳ್ಕೊಂಡ್ ಬಂದಿರೋದು ನಾನ್ ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತಾನ. ಇನ್ನೊಂದ್ಸಲ ಏನಾದ್ರೂ ಮೊದಲನೇ ಹೆಂಡತಿ ಎರಡನೇ ಹೆಂಡತಿ ಅಂತ ಹೇಳಿರಿ ಏನೂ ಇಲ್ಲ, ನೀನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಓಹೋ, ಅಲ್ಲ, ಅವ್ರೇನೋ ಹೋಟ್ಲಾರು ಗೊತ್ತಿಲ್ಲ, ಅವಳು ಹೇಳಿಳು ಅಂತ ಹೇಳಿ ನಂಬಿದಾರೆ, ನೀನೇನೆ ಹಿಂಗ್ ಮಾತಾಡ್ತೀಯಲ್ಲ, ಮನ ಮರ್ಯಾದಿಲ್ವೇ ನಿನಗೆ? ಹಾ, ಮೊದ್ಲು ಅವಳನ್ನ ವಿಚಾರಿಸ್ತೀನಿ, ಆಮೇಲೆ ನಿಮ್ಮನ್ನ ವಿಚಾರಿಸ್ತೀನಿ. ಹೋಗ್ಲಿ ಬಿಡ್ರಿ ಕಾಳಮಾರೆ, ಏನೋ ಸುಮ್ನೆ ತಮಾಷೆಗೆ ಹಂಗಂದೆ ಅಷ್ಟೇನೆ. ಹಾ, ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ, ಹೋಗ್ರಿ ಹೋಗ್ರಿ. ಹಾ, ಆ ಸಾಕಮ್ಮನ ವಿಚಾರಿಸೋಗ್ರಿ ಮೊದ್ಲು. ತಮಾಷೆ ಅಂತೆ ತಮಾಷೆ, ತಮಾಷೆ ಬ್ಯಾರೆದಾಗ ಮಾಡಿ, ಇಂಥದ್ರಾಗೆಲ್ಲ ತಮಾಷೆ ಮಾಡೋದಲ್ಲ. ಅಷ್ಟಕ್ಕೂ ನೀನೇನೆ ನನ್ ಜೊತೆಗೆ ತಮಾಷೆ ಮಾಡೋದು? ಹಾ, ನಿನ್ಗೂ ನನಗೂ ಏನೇ ಸಂಬಂಧ? ತಮಾಷೆ ಮಾಡ್ತಾಳಂತ ತಮಾಷೆ. ನಿನ್ ಕಂಡ್ರೆ ನನ್ನ ಮೈಯೆಲ್ಲ ಉರಿತೈತೆ, ಅಂತದ್ರಾಗೆ ತಮಾಷೆ ಮಾಡಕ್ ಬಂದ್ಬಿಟ್ಲು ಇಲ್ಲಿ ನನ್ ಜೊತೆಗೆ. ಇನ್ನೊಂದ್ಸಲ ಹಿಂಗೆಲ್ಲ ತಮಾಷೆ ಗಿಮಾಷೆ ಅಂತ ಹೇಳಿ ಬಂದ್ರೆ ಏನೂ ಇಲ್ಲ. ಏನೋ ಸುಮ್ಮನೆ ಹೇಳ್ದೆ ಬಿಡ್ರಿ, ಅದಕ್ಕೆ ಯಾಕೆ ಹಂಗ್ರೆ ಆಗ್ತೀರ? ಹೋಗ್ರಿ, ಹೋಗಿ ಸಾಕಮ್ಮನ್ ವಿಚಾರಿಸೋಗ್ರಿ, ಅದ್ ಯಾಕೆ ಹಂಗೆ ಹೇಳದ್ಲು ಅಂತಾನ. ಹೋಗ್ತೀನಿ ಹೋಗ್ತೀನಿ, ಹಾ, ಅವಳ ವಿಚಾರಿಸ್ತೀನಿ ಮೊದ್ಲು, ಆಮೇಲೆ ನಿಮಗೈತಿ.
ಏ ಲಸ್ಮಕ್ಕ, ನೀನು ಹೋಗಿ ಹೋಗಿ ಆಯಮ್ಮಂತ ತಮಾಷೆ ಮಾಡ್ತೀಯಲ್ಲ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ಲ? ನಿನ್ ಕಂಡ್ರೆ ಹಂಗೇನೆ ಹುರಿದ್ ಬಿಡ್ತಾಳ ಅಯ್ಯಮ್ಮ. ನೀನು ಹೋಗಿ ಹೋಗಿ ಆಯಮ್ಮಂತಾಗ ಹಂಗೆ ಹೇಳ್ತೀಯಲ್ಲ. ಅಲ್ಲ, ಒಂದಿಷ್ಟು ಉರ್ಕಂಬ್ಲಿ ಅಂತ ಹೇಳಿ ನಾನು ಹಂಗಂದೆ ಅಷ್ಟೇನೆ. ಎಂತರ್ಗಾದ್ರೂ ಬೇಜಾರಾಗುತ್ತೆ. ಈಗ ನನ್ನ ಗಂಡನ್ನೇ ಆಗ್ಲೇಳು, ಇನ್ನೊಬ್ರು ಯಾರಾದ್ರೂ ನನ್ನ ಗಂಡ ಅಂತ ಯಾರು ಕೂಟನ ಹೇಳ್ಕೊಂಡ್ರೆ ಬೇಜಾರಾಗ್ದಂಗಿರುತ್ತಾ? ಹಂಗೆ ಕಾಳಮ್ಗೂ ಆಗೈತಿ. ನನಗೂನು ಅಯ್ಯೋ ಅನ್ನಿಸ್ತಾ ಕಾಳಮ್ಮ ನೋಡಿ, ಅದಕ್ಕೆ ಸುಮ್ಮನೆ ಹಂಗ ಅಂದೆ ಅಷ್ಟೇನೆ. ಅವಳ ಇಷ್ಟಕ್ಕೇನೆ ಹಿಂಗ್ ಉರ್ಕೊಂಡು ಹೋದ್ಲು. ಹೋಗ್ಲಿ ಬಿಡು. ಅಯ್ಯೋ ಬಿಡೆ ಲಸ್ಮಕ್ಕ, ಅವಳಿಗೆ ಆಗ್ಬೇಕಾಗಿದ್ದೆ ಈ ಕಾಳಮ್ಮಗೆ. ಈ ಕಾಳಮ್ಮನಿಂದನ ಸಾಕಿ ಮೆರಿತಿದ್ಲು. ಕಾಳಮ್ಮ ಇದ್ದಾಳೆ ಯಾತ್ಕನ ಆಗ್ಲಿ ಅಂತಾನ. ಅವಳ ಬಗ್ಗೆ ಯಾಕೆ ನೀನು ಅಯ್ಯೋ ಅಂತೀಯ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.